ಶ್ರೀರಂಗಪಟ್ಟಣ ತಾಲೂಕು ಇಂಡುವಾಳು ಗ್ರಾಮ ಪಂಚಾಯಿತಿ ಸಿದ್ದಯ್ಯನಕೊಪ್ಪಲು ಗ್ರಾಮದಲ್ಲಿ ಸುಮಾರು 35 ಲಕ್ಷದ ತಡೆಗೋಡೆ ಕಾರ್ಯಕ್ರಮದ ಕಾಮಗಾರಿ ಪೂಜೆ ಜರುಗಿತು. ಮುಖ್ಯವಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಪಂಚಾಯಿತಿ ಅಧಿಕಾರಿ ಹಾಗೂ ಕಾಂಗ್ರೆಸ್ ಮುಖಂಡರು ಕಾಳಿನಹಳ್ಳಿ ಮಂಜುನಾಥ್ ಹಲವರು ಭಾಗಿಯಾಗಿ ಗುದ್ದಲಿ ಪೂಜೆಗೆ ನೆರವೇರಿಸಿದರು.
ಪಾದ ಗೋವಿಂದ, ರಾಯನ ಪಾದಕ್ಕೆ ಗೋವಿಂದ, ಕಾಲಭೈರವೇಶ್ವರನ ಪಾದಕ್ಕೆ ಗೋವಿಂದ, ಅಷ್ಟೈಶ್ವರ್ಯ ನಾಮ ಗೋವಿಂದ, ಅಷ್ಟದಿಕ್ಪಾಲಕರ ಪಾದ ಗೋವಿಂದ. ಶ್ರೀರಾಮಚಂದ್ರ ಕಿ, ಮಹಾತ್ಮ ಗಾಂಧಿ ಕಿ, ಭಕ್ತ ಹನುಮ ಕಿ, ಭಾರತ್ ಮಾತಾ ಕಿ, ಸುಭಾಷ್ ಚಂದ್ರ ಬೋಸ್ ಕಿ.
ದೊಡ್ಡವ್ರು ನಮ್ಮ ಅಣ್ಣ ಇಲ್ಲ.
ಹಾಕಿಲ್ಲ ಅಂತ.
ಇವತ್ತು ಸಿದ್ದನಕೊಪ್ಪಲು ರಸ್ತೆ ಹಳ್ಳದ ಬಲಭಾಗದ ತಡೆಗೋಡೆ ನಿರ್ಮಾಣ ಕಾಮಗಾರಿಗೆ ಮಾನ್ಯ ಶ್ರೀರಂಗಪಟ್ಟಣ ಶಾಸಕರಾದ ರಮೇಶ್ ಬಂಡಿಸಿದ್ದೇಗೌಡರವರು ಗುದ್ದಲಿ ಪೂಜೆ ನೆರವೇರಿಸಿದ್ದಾರೆ. ಈ ಕಾಮಗಾರಿಯ ಅಂದಾಜು ಮೊತ್ತ 35 ಲಕ್ಷ. ಈ ತಡೆಗೋಡೆ ನಿರ್ಮಾಣ ಮಾಡೋ ಜಮೀನಿಗೆ ಪಕ್ಕದ ಹಳ್ಳಕ್ಕೆ ತಡೆಗೋಡೆ ನಿರ್ಮಾಣ ಮಾಡುವ ಕಾಮಗಾರಿಯನ್ನು ಕೈಗೊಂಡಿದ್ದಾರೆ. ಅದನ್ನು ಆದಷ್ಟು ಬೇಗ ಗುತ್ತಿಗೆದಾರರು ಆನಂದ್ ಅಂತೇಳಿ, ಗೋವಿಂದರಾಜು ಅಂತೇಳಿ ಗುತ್ತಿಗೆದಾರರು ಈ ಕಾಮಗಾರಿಯನ್ನು ಬೇಗ ಆದಷ್ಟು ಬೇಗ ಮಾಡಿ ಮುಗಿಸ್ತೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ವಿಶ್ವನಾಥ್ ಅಂತ ಹೇಳೋದು, ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್, ನಂಬರ್ 1.